ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my YouTube channel. ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷದ ಮೊದಲನೇ ಹಬ್ಬ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಮನೇಲಿ ತುಂಬ ಚೆನ್ನಾಗಿ ಹಬ್ಬನ ಆಚರಣೆ ಮಾಡ್ಕೋತಿರ್ತೀರ. ನನ್ನ ಮನೆಯಲ್ಲಿ ನಾನು ಹೇಗೆ ಹಬ್ಬನ ಆಚರಣೆ ಮಾಡ್ಕೋತೀನಿ ಅನ್ನೋದನ್ನು ನಿಮ್ಮ ಮುಂದೆ ಶೇರ್ ಮಾಡ್ಕೋತಿದ್ದೀನಿ.
ಬೆಳಗ್ಗೆ ಬೇಗ ಎದ್ದು ಎಣ್ಣೆ ಸ್ನಾನ ಮಾಡಿಕೊಂಡು ನಂತರ ದೇವ್ರ ಪೂಜೆ ಮಾಡಲಿಕ್ಕೆ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ ಎಲ್ಲ. ಮೊದಲಿಗೆ ದೇವ್ರನ್ನೆಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ಕುಂಕುಮ ಅದೆಲ್ಲ ಹಚ್ಚಿ ದೀಪಕ್ಕೆ ದೀಪ ಹಚ್ಚೋಕ್ಕೆ ರೆಡಿ ಮಾಡಿಕೊಂಡು ರಂಗೋಲಿ ಎಲ್ಲ ಬಿಡಿಸಿ ಹೂವು ಎಲ್ಲ ಇಟ್ಟು
ಮಾಡಿಕೊಂಡು ಶಾವಿಗೆ ಪಾಯಸ ಮಾಡ್ಕೊಳ್ಳೋಕ್ಕೆ ಅಂತ ಬಂದೆ ನೈವೇದ್ಯಕ್ಕೋಸ್ಕರ. ಮೊದಲಿಗೆ ಒಂದು ಬಾಣಲಿಯಲ್ಲಿ ಶಾವಿಗೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಚೆನ್ನಾಗಿ ಹುರ್ಕೊಂಡ ನಂತರ ಸ್ವಲ್ಪ ತುಪ್ಪ ಹಾಕ್ಕೊಂಡು ಹುರ್ಕೊಳೋದ್ರಿಂದ ತುಂಬ ಚೆನ್ನಾಗಿ ಘಮ ಬರುತ್ತೆ. ನೆಕ್ಸ್ಟ್ ಅದು ಎಷ್ಟು ಬೇಕು ನೀರು ಅಷ್ಟು ಹಾಕ್ಕೊಂಡು ಸ್ವಲ್ಪ ಅದರೊಳಗೆ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಉಗಿ ಬರೋವರೆಗೂ ಚೆನ್ನಾಗಿ ನೀರೆಲ್ಲ ಕುದಿಬೇಕು. ಕುದ್ದ ನಂತರ ಶಾವಿಗೆನ ಹಾಕ್ಕೊಳ್ಳಿ. ಶಾವಿಗೆ ಹಾಕ್ಕೊಂಡು ಶಾವಿಗೆ ಎಲ್ಲನೂ ನೀರು ಹೀರ್ಕೋಬೇಕು. ಶಾವಿಗೆ ಚೆನ್ನಾಗಿ ಬೆಂದಿರಬೇಕು. ಶಾವಿಗೆ ಎಲ್ಲ ಬೆಂದ ನಂತರ ನಿಮಗೆ ಎಷ್ಟು ಬೇಕೋ ಅಷ್ಟು ಶುಗರ್ನ ಆ್ಯಡ್ ಮಾಡ್ಕೊಳ್ಳಿ. ನಂತರ ಶಾವಿಗೆ ಪಾಯಸ ಸಿಂಪಲ್ಲಾಗಿ ರೆಡಿ ಆಗುತ್ತೆ ನೈವೇದ್ಯಕ್ಕೆ. ಆಮೇಲೆ ಬೇಕಾದರೆ ನೀವು ಹಾಲು ಹಾಕ್ಕೊಂಡು ತಿನ್ನೋ ತಿನ್ಬೋದು. ನೆಕ್ಸ್ಟ್ ಎರಡನೇದು ಬೇವನ್ನ ರೆಡಿ ಮಾಡ್ಕೊಳ್ಳೋದು. ಬೇವನ್ನ ನೋಡಿ ನಮ್ಮ ಸಿಂಪ ನಾವು ಉತ್ತರ ಕರ್ನಾಟಕ ಶೈಲಿಯಲ್ಲಿ ರಾಯಚೂರು ಸೈಡ್ ಯಾವ ಥರ ಮಾಡ್ತಾರೆ ಅನ್ನೋದನ್ನು ತೋರಿಸ್ತೀನಿ. ಒಂದು ಬಾಣಲಿಯಲ್ಲಿ ನೀ ಎರಡು ಗ್ಲಾಸ್ ನೀರು ಹಾಕ್ಕೊಂಡಿರಿ ಮೊದಲೇ. ಅದಕ್ಕೆ ಹುಣ್ಸೆ ರಸ ಆ್ಯಂಡ್ ಕಲ್ಲಂಗಡಿ, ಸೇಬು, ನಂತರ ದ್ರಾಕ್ಷಿ ಸಣ್ಣ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಮತ್ತು ಮಾವಿನಕಾಯಿ ತುರಿ, ಕೊಬ್ಬರಿ ತುರಿನ ಹಾಕ್ಕೊಳ್ಳಿ. ನೆಕ್ಸ್ಟು ಸ್ವಲ್ಪ ಖರ್ಜೂರ, ಎಷ್ಟು ಬೇಕಷ್ಟು ಶುಗರ್ನ ಆ್ಯಡ್ ಮಾಡ್ಕೊಳ್ಳಿ. ಬೆಲ್ಲ ಬೇಕಾದರೆ ಬೆಲ್ಲ ಆ್ಯಡ್ ಮಾಡ್ಕೋಬೋದು. ಸ್ವಲ್ಪ ಪುಟಾಣಿ ಹಿಟ್ಟು, ನಂತರ ಇದಕ್ಕೆ ಬೇವು ಮೇನ್ ಇಂಪಾರ್ಟೆಂಟಾಗಿ ನಮ್ಮ ಹಬ್ಬಕ್ಕೆ ಬೇಕಾಗಿರೋದು ಬೇವು. ಆ್ಯಂಡ್ ಸ್ವೀಟ್ ಜೊತೆ ಬೇವು ಇರಲೇಬೇಕಲ್ವ, ಕಹಿ. ಇದಕ್ಕೆ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೊಳ್ಳಿ. ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಆಯ್ತು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಎಲ್ಲನೂ ಕ್ವಾಂಟಿಟಿ ಹಣ್ಣುಗಳು ಜಾಸ್ತಿ ಬೇಕಿದ್ದರೆ ಹಾಕ್ಕೋಬೋದು. ಈ ಥರ ಚೆನ್ನಾಗಿ ಕಲಿಸ್ಕೊಂಡು ನಂತರ ಇದಕ್ಕೆ ಕೋಲ್ಡ್ ನೀರು ಅಂದರೆ ಐಸ್ ಆಗಿರೋಂಥ ನೀರನ್ನು ಮಿಕ್ಸ್ ಮಾಡಿದರೆ ತಣ್ಣಗೆ ತುಂಬ ಚೆನ್ನಾಗಿರುತ್ತೆ ಕುಡಿಲಿಕ್ಕೆ. ನಂತರ ನಾನು ಪೂಜೆ ನೈವೇದ್ಯಕ್ಕೆ ಶಾವಿಗೆ ಮತ್ತು ಬೇವನ್ನು ರೆಡಿ ಮಾಡಿಕೊಂಡು ಪೂಜೆ ಮಾಡಿದೆ. ಈ ಥರ ನನ್ನ ಪೂಜೆ ಆಯಿತು.
ದೇವ್ರ ಹತ್ರ ಕಷ್ಟ ಸುಖನ ಸಮವಾಗಿ ಕೊಡು ಅಂತ ಕೇಳಿಕೊಂಡು ನಂತರ ನನ್ನ ಮಗನಿಗೆ ಸ್ವಲ್ಪ ರೀಲ್ಸ್ ಮಾಡಿಸ್ದೆ. ಅವನು ಕೂಡ ಸಪೋರ್ಟ್ ಮಾಡ್ದ, ನಕ್ಕೊಂಡು ಅದು ಇದು ಮಾಡಿಕೊಂಡು. ನಂತರ ಒಂದಿಷ್ಟು ನನ್ನ ಹಸ್ಬೆಂಡ್ ಮತ್ತು ನಾನು ನನ್ನ ಮಗನ ಜೊತೆ ಒಂದಿಷ್ಟು ಫೋಟೋಸ್ನ ನಾನು ತಗೊಂಡೆ. ನೆನಪು ಇರಬೇಕಲ್ವ, ಹಬ್ಬ ಯಾವ ಥರ ಮಾಡಿದ್ವಿ ಅನ್ನೋದು ಸಿಹಿ ನೆನಪು ಅಲ್ವಾ ಇದೆಲ್ಲ. ಈ ಥರ ವೀಡಿಯೋಸ್, ಫೋಟೋಸ್ ಎಲ್ಲ ತಗೊಂಡು.
ಹಬ್ಬನ ಈ ಥರ ಎಲ್ಲ ಸೆಲೆಬ್ರೇಷನ್ ಮಾಡಿದ್ವಿ. ಇಲ್ಲಿಗೆ ನಾನು ವೀಡಿಯೋನ ಮುಗಿಸ್ತಿದ್ದೀನಿ.